ಈಗ ನೋಡ್ರಿ, ಪಲ್ಯ ಸೀಟಿ ಹಾಲಕ್ಕೆ ಇಟ್ಬಿಟ್ಟೀನಿ. ಇವೆಲ್ಲ ಭಾಬಿ ರಾಕಿ ಅವ ನೋಡ್ರಿ ಇವು.
ಇಪ್ಪತ್ತು ರೂಪಾಯಿ ಅದ.
ಊರಾಗ.
ಆ?
ಅಲ್ಲಿ ಊರಾಗ ಮಮ್ಮಿಗೆ ಆಯ್ತು ಮಮ್ಮಿ. ನೋಡ್ರಿ, ಮಮ್ಮಿಗೆ ದೀಪ ಹಚ್ಚಲತ್ತಳ.
ಆಯ್ತಾಯ್ತು ಆಯ್ತಾಯ್ತು. ಅವ್ರಿದ್ದಾಗ ಸ್ಪಂಜಿನ ರಾಕಿ ಸಿಗ್ತೀವಿ, ಈಗ ಇಂಥವು ಸಿಗ್ತಾವ ನೋಡ್ರಿ. ಹೌದಿಲ್ಲ? ಯಾರ್ಯಾರಿಗೆ ನೆನಪದ ನಂಗೆ ಕಮೆಂಟ್ನಾಗ ಹೇಳ್ರಿ.
ಎಲ್ರಿಗೂ ನಮಸ್ಕಾರ, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್ರಿ ಫ್ರೆಂಡ್ಸ. ತೋ ಬೆಳಗ್ಗೆ ನಮ್ಮ ಇಬ್ಬರು ಸಾಬ್ರಿಗೆ ನೋಡ್ರಿ ಚಿತ್ರಾನ್ನ ಅದು ಮಾಡ್ಕೆಸೆನೆ ಕೊಟ್ಟು ಕೆಸೆನೆ ಕಳಿಸ್ಬಿಟ್ಟಿದೆ. ಯಾವುದೂ ಬ್ಲಾಗ್ ಮಾಡಲಿಲ್ಲ ನೋಡ್ರಿ ಫ್ರೆಂಡ್ಸ್. ನಾನು ಇಷ್ಟು ತಲೆ ಸಿಡ್ಲಿತ್ತದ್ರಿ ನನಗೆ ಟೆನ್ಷನ್ ತೊಗೊಂಡು ತೊಗೊಂಡು ತೊಗೊಂಡ್ರಿ ನನಗೆ ತಲೆ ಭಯಂಕರ ಅಂದ್ರೆ ಭಯಂಕರ ತಲೆ ಸಿಡ್ಲಿತ್ತದ ನೋಡ್ರಿ ಫ್ರೆಂಡ್ಸ. ಫಾಲ್ತದಾಗ ಅದು ಏನೋ ಅಂತಾರಲ್ಲ, ಉಂಡಿದೆಲ್ಲ ತಿಂದಿದ್ದೆಲ್ಲ ಅದೇನೋ ಅಂತಾರಲ್ಲ, ಹಂಗದ ನೋಡ್ರಿ. ನನಗೆ ಕಣ್ಣಿಗೆ ನೀರೇ ಹೊಂಟು ನೋಡ್ರಿ ನನಗೆ ಹೇಳಕತ್ತಾರೆ. ಮತ್ತು ಇವ್ರು ಹೋದ ಬಳಿಕ ನಾ ಏನು ಮಾಡಿದ್ದು ಗೊತ್ತದ ರೀ, ಮಕ್ಕೊಂಬಿಟ್ಟಿದ್ರಿ ಝಂಡು ಬಾಮ್ ಹಚ್ಕೊಂಡು ಗೋಲಿ ತಿಂದ ಕೇಸಿನ. ಮತ್ತು ಈಗ ವಾಪಸ್ ಎದ್ದ ಕೇಸಿ ನೋಡ್ರಿ, ಅಲ್ಲಿಷ್ಟು ಕಸ ಅದು ಎಲ್ಲ ಚಂದನತ ಕಸ ಪಿಸ ಈಗ ಮನೆ ಇಟ್ಟು ಸ್ವಚ್ಛ ಮಾಡ್ಕೊಂಡೇನಿ ರೀ. ಮತ್ತು ಚಾತಿ ಕರಿ ಚಾ ಮಾಡಿದ್ರಿ ಈಗ ಅದ್ರಾಗ ಚಂದನ ಅದ್ರಕ್ ಹಾಕಿನ ಖತ್ತ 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 ಕುದಿಸಿನ ತಲೆ ಬ್ಯಾನಿ ಅಲತ್ತಂತ ಇದಿಷ್ಟು ಈಗ ಚಾ ಕುಡಿತೀನಿ. ಇನ್ನು ಭಾಂಡೆ ಅವ ರೀ, ಭಾಂಡೆ ಅದು ತೊಳಿಬೇಕು. ಮತ್ತು ಭಾಳ ಟೈಮ್ ಆಗ್ಯದ. ತೊ ಒಂದಿಷ್ಟು ಪಲ್ಯ ಗಿಲ್ಯ ಏನೋ ಚಪಾತಿ ಅದು ಎಲ್ಲ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ತೊ ಬರ್ರಿ ಬ್ಲಾಗ್ನಾಗ ಏನೇನು ಏನು ಏನು ಸುದ್ದಿ ನೋಡಮ್ಮಿ. ಮತ್ತು ಈ ಬ್ಲಾಗ್ ಕಂಟಿನ್ಯೂ ಆಗಿ ನೋಡ್ರಿ ಫ್ರೆಂಡ್ಸ್, ಸ್ಕಿಪ್ ಮಾಡ್ಲಾರ್ದಂಗೆ ಒಂದೆರಡು ಮಾತು ಹೇಳಾಕಿದ್ದೀನಿ ಇದ್ರಾಗ ಏನು ಏನು ಸುದ್ದಿ ಅಂತ ಕೇಸಿನ ನೋಡ್ರಿ. ನಾ ಈಗ ಇವಿಸ್ ಭಾಂಡೆ ತೊಳ್ಕೊಬೇಕ್ರಿ ಫ್ರೆಂಡ್ಸ್. ಸರಸರ ಬಿಸಿಗೆ ಭಾಂಡೆನೂ ತೊಳ್ಕೊತೀನಿ. ಪ್ಲಸ್ ಏನು ಮಾಡತ್ತೀನಿ ಅಂದ್ರೆ ಈ ಕಡೆ ಪಲ್ಯಕ್ಕೆ ಇಟ್ಕೊಳಕತ್ತೀನಿ ರೀ. ಈ ಕಡೆ ಪಲ್ಯ ಹಾಕೋತಿರ್ತದ, ಮತ್ತು ಈ ಕಡೆ ಭಾಂಡೆ ತೊಳ್ಕೊತೀನಿ. ಇಲ್ಲಿ ನೋಡ್ರಿ, ರೈಸ್ನು ಗರಂ ಆಗಿಬಿಟ್ಟದ. ತೊ ನಮ್ಮೀಗ ಮಿಕ್ಕಣನು ಬಂದ ನಮ್ಮ ಸ್ನಾನ ಅದು ಮಾಡಕತ್ತಾನ ರೀ ಫ್ರೆಂಡ್ಸ್. ತೊ ನೋಡ್ರಿ ಹಿಂಗದ ಹೊರಗಿನ ವಾತಾವರಣ ನೋಡ್ರಿ ಫ್ರೆಂಡ್ಸ್. ಈಗ ಪಲ್ಯ ರೆಡಿ ಆಗ್ಲಕತ್ತದ ನೋಡ್ರಿ. ಸೋಯಾಬೀನ್ ಪಲ್ಯ ಮಾಡ್ಕೊಲತ್ತೀನಿ ನಾನೀಗ.
ಗೈಸ್, ಯಾರ್ಯಾರು ಭೀ ಅವೆಂಜರ್ಸ್ ನೋಡಿ ನೋಡಿರ್ಬೇಕು, ಅವ್ರಿಗೆ ಗೊತ್ತಿದೆ ಏನಂದ್ರೆ ಕಲರ್ಗಳ.
ವ್ಯಾಕ್ಸ್ ಕ್ರಿಯಾನ್ ಅದ, ಒಂದ್ ರೂಪಾಯಿದ ಅದ. ಟೋಟಲ್ ಬರ್ತದ್ರ ಆರ್ देखो.
ಒಂದು ಬ್ಲೂ ಅದ, ಆರೆಂಜ್ ಅದ, ರೆಡ್ ಅದ, ಬ್ಲ್ಯಾಕ್ ಅದ.
मम्मी मतलब एक रुपए में आ रहा है ये देखो, एक रुपए में पूरा डब्बा.
ನೀ ಹೋಗಿ ಸ್ನಾನ ಮಾಡಿ ಹೋಗು,
वो भी वैक्स कलर ऐसा वैसा कलर भी नहीं है।
ನೀ ಸ್ನಾನ ಮಾಡಿ ಹೋಗು, ಮಿಕ್ಕು ಬಿಡು ಅಮ್ಮ.
ನೋಡ್ರಿ, ಅಂದ್ರ ಇವ್ರೇ ಅವೆಂಜರ್ಸ್ದವ್ರಿಗೆ ಬಿಟ್ಟಿಲ್ಲ.
ಇಲ್ಲಿ ನೋಡ್ರಿ ಅನ್ನ ಸೋಯಾಬೀನ್ ಮಾಡೀನಿ. ಇಬ್ರು ಸಾಬ್ರನು ಊಟ ಮಾಡತ್ತಾರೆ. ಈಗ ನಾನು ಊಟ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ.
ಬರೋ ಊಟ ಮಾಡಮ, ಊಟ ಮಾಡಮ.
ಊಟ ನಡ್ದದ ನೋಡ್ರಿ. ಈಗ ಮೂಲಿ ಚಂದ ಆಗ್ಯದ ಪಲ್ಯ ಆಮ ಚಂದ ಆಗ್ಯದ.
ಹ್ಮ್.
ಸರಿ, ಊಟ ಮಾಡಿ.
ಏನು ನಡೆಯುತ್ತೆ ಅಂತ ಹೇಳ್ತೀವಿ. ಮಮ್ಮಿ ಆ ಕಡೆ ಕೆಲಸ ಮಾಡ್ಲತ್ತಳ ಬಲಗು.
ನಾನು ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ಚಂದನತ್ತೀಗ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟಿನಿ. ಈಗ ಹೊಟ್ಟೆಂಗೆ ತಿವಿನೂ ತೊಳ್ಕೊಂಡಿನಿ. ಸಂತೋಷ ಅಂತೂ ಕೇಳಲ್ಲ, ಶ್ರಾವಣ ಪಾಲ್ಸಲ್ಲಿ ಆಗ್ಯಾವ್ರಿ ಫ್ರೆಂಡ್ಸ್ ಅಂತೂ. ಅದಕ್ಕೋಸ್ಕರ ಭಾಂಡೆನೂ ನೋಡ್ರಿ ಈಗ ಎಲ್ಲ ತೊಳ್ಕೊಂಡ್ಬಿಟ್ಟಿನಿ ಈಗ ನೀಟಾಗಿ ಸ್ವಚ್ಛಾಗಿ. ಈಗ ಏನಿಲ್ಲ ನೋಡ್ರಿ, ಬಡ ಬಡ ಇನ್ನೊಂದು ಕಸ ಗುಡ್ಸ್ಕೊಂಡು ಮನೆ ಒರೆಸ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್, ಎಕ್ದಮ್ ಜಲ್ದಿ ಜಲ್ದಿ. ನಾನು ನೋಡಿರಿ ನಾ ಈಗ ಎರಡು ಬಕೆಟ ಬಟ್ಟೆನೂ ಒಕ್ಕೊಂಡ್ಬಿಟ್ಟಿನಿ ರೀ. ಯಾಕಂದ್ರೆ ಬೆಳಗ್ಗೆನೂ ಸ್ನಾನ ಮಾಡ್ತಾರೆ, ಸ್ಕೂಲ್ನಿಂದ ಬಂದ್ಬೇಕೂ ಮಾಡ್ತಾರಲ್ರಿ, ತೊ ಒತ್ತಾಟೆ ಒಕ್ಕೋಬೇಕಂತ ಕೇಸಿನ್ರಿ. ನೋಡ್ರಿ ಈಗ ಈಗ ಒಕ್ಕೊಂಡಿನಿ ಬಟ್ಟೆ ನಾನು. ನಾನು ನೋಡ್ರಿ ಯಾಕೆ ಜಾಸ್ತಿ ನಾನು ಸಂಜೆ ಟೈಮ್ನಾಗ ಕೆಲಸ ಮಾಡ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ನಂದು ಹೆಲ್ತ್ ಇಶ್ಯೂಗಳು ಭಾಳ ಅಲ್ಲತ್ತ. ಅದ್ರಾಗ ಬೇರೆ ನನಗೆ ನೋಡ್ರಿ ಬಿ ಪಿ ಥೈರಾಯ್ಡ್ ಅದ ರೀ, ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಅದ. ಮ್ಯಾಗಿನಿಂದ ನನಗೆ ಡಾಕ್ಟ್ರ್ ಹೇಳ್ಯಾರ ಬಿಲ್ಕುಲ್ ಟೆನ್ಷನ್ ತೊಗೋದಿಲ್ಲ ಅಂತ. ಟೆನ್ಷನ್ ತೊಗೊಂಡ್ರೆ ಎದೆ ಬ್ಯಾನಿ ಆಗ್ತದ ಅಂತ ಕೆಸರು ನಂಗೆ ಮೊದಲೇ ಹೇಳ್ಯಾರ. ತೊಂದು ಮೂರ್ನಾಲ್ಕು ದಿನ ಇದ್ರು ಬೊಕ್ಕು ತ್ರಾಸ ಆಲತ್ತದ್ರಿ. ಸಂತೋಷನೂ ಗೊತ್ತ, ಬರೀ ಜುಂಡು ಬಾಮ್ ಹಚ್ಕೊಂಡ ಕುಂತ ಗೋಲಿ ಬರೀ ಅವೇ ಗೋಲಿಗಳು ತೊಗೊಲತ್ತೀನಿ ರೀ ಫ್ರೆಂಡ್ಸ್. ತೊ ಇಷ್ಟು ಪ್ರೆಷರ್ ಆಲತ್ತದ್ರಿ ಲಿಟ್ರಲಿ ಹೇಳ್ಬೇಕಂತಂದ್ರೆ ಜಗ್ಗಿ ಅಂದ್ರೆ ಜಗ್ಗಿ. ಅದು ಏನೋ ಅಂತಾರಲ್ಲಿ, ನಾವು ಉಂಡಿಲ್ಲ ತಿಂದಿಲ್ಲ ಏನೋನು ಮಾಡಿಲ್ಲ ರೀ ಫ್ರೆಂಡ್ಸ್. ಸುಮ್ಮ ಸುಮ್ಮನೆ ನಮ್ಮ ಎಲ್ಲರೂ ಹರ್ಕೊಂಡು ಬರ್ತಾರಲ್ರಿ. ನನಗೆ ಇಷ್ಟು ತಾಪ್ ಹೊಂಟದ್ರಿ. ನನಗೆ ಒಂದ್ಸಲ ಹೆಂಗೆ ಅನಿಸ್ತದೆ, ಎಲ್ಲ ನಮ್ಮ ಮಮ್ಮಿ ನಮ್ಮ ಪಪ್ಪ ಹೇಳ್ಬಿಡ್ಬೇಕು ಹಿಂಗೆ ಅನಿಸ್ತದೆ ನೋಡ್ರಿ. ಒಂದ್ಸಲ ಆಗಿದೆ ಅಲ್ಲಿ ಹೋಗಿದೆ ಹೋಲ್ ಅಂತ ಕೇಸೇನ ಸುಮ್ಮ ಹೋಲ್ ಬಿಡು, ಎಲ್ಲರೂ ದೊಡ್ಡೋರ, ನಾವು ಯಾಕೆ ಸುಮ್ಮನೆ ಕೆಣಗಬೇಕು ಮಾಡ್ಬೇಕಂತಂದು ಕೇಸೆ. ನಂದು ಏನೂ ಮೆಟ್ರ ಇರಂಗಿಲ್ಲ, ಸುಮ್ಮ ಸುಮ್ಮನೆ ನನ್ನ ಹೆಸರು ತಗೋತಾರೆ ರೀ ಎಲ್ಲಾರ್ದಾಗ. ತೋ ನಾ ಅಂತೀನಿ ಹೋಲ್ ಬಿಡು, ನಮ್ಮವ್ರ ಏನೂ ಅನ್ಬಾರ್ದು ಏನೂ ಅನ್ಬಾರ್ದು ಅಂತ ಕೇಸಿನ. ತೋ ಸಂತೋಷ ಅಂತಾನ ನಮ್ಮ ಅತ್ತೆ ಮಾವನೊಂದು ಹೋಲ್ ಬಿಡು, ನಮ್ಮ ನೀನು ನಮ್ಮ ಮಾಮ ನಮ್ಮ ಅತ್ತಿನೂ ಅದೆಲ್ಲ ಆಕೆ ಜಾಸ್ತಿ ಟೆನ್ಷನ್ ಮಾಡ್ಕೊಂಡ್ರೆ ಅದಕ್ಕೆ ಆಕೆ ಆರಾಮ್ ತಪ್ಲತ್ತ, ಜ ಬಿ ಪಿ ಕಮ್ಮಿ ಮಾಡ್ಕೊ ಅಂತ ಹೇಳಕ್ಕಿ ಅಂತ ಕೇಸೇನ್ರಿ ಎಲ್ಲತ್ತಿರು. ತೋ ನೋಡ್ರಿ ನಮ್ಮ ಸಣ್ಣ ಸಣ್ಣ ಮಕ್ಕಳು ಅವ ರೀ ಫ್ರೆಂಡ್ಸ. ನಂಗೆ ಅದ್ರಾಗ ಬರೀ ನಂಗೆ ಸಿಟ್ಟೊಂದು ಭಾಳ ಬರ್ತದೆ ರೀ, ಜಗ್ಗಿ ಸಿಟ್ಟು ಬರ್ತದೆ ರೀ. ನಂಗೆ ಇಷ್ಟೆಲ್ಲ ಇಶ್ಯೂ ಇದ್ದರೂ ಸುಮ್ಮನೆ ನಕ್ಕೋತಿರ್ತೀನಿ. ಯಾಕೆ ಗೊತ್ತದ ರೀ, ಸುಮ್ಮ ಹೋಲ್ ಬಿಡು, ಯಾಕೆ ಬೇಕು ಇವೆಲ್ಲ ನಮ್ಗೆ ಅಂತ ಕೇಸಿನ. ಲಿಟ್ರಲಿ ನಮ್ಮ ಲೈಫ್ನಾಗ ಭಾಳಷ್ಟು ಪ್ರಾಬ್ಲಮ್ಗಳು ಅವ ಅಂದ್ರೆ ಭೀ ನಾನು ನಕ್ಕೋತಿರ್ತೀನಿ, ಇರ್ಲಿ ಬಿಡು ಇರ್ಲಿ ಬಿಡು, ಈ ಚಂದ ಆತ ಚಂದ ಆತ. ಏನೋ ನಾ ಸುಮ್ ಕುಂತಾಗ ಸುಮ್ ಕುಂತಾಗ ನಮಗೆ ಬಾಡಿಗೆ ಇಡ್ಲಕ್ಕೆ ಹೊಂಟಾರ ನೋಡ್ರಿ ಫ್ರೆಂಡ್ಸ್ ಎಲ್ಲರೂ ಕಲ್ತಿಗೆಸಿನ. ಅದ್ರಾಗ ಬೇರೆ ನನಗೆ ಎಲರ್ಜಿ ಒಂದು ಜಲ್ದಿ ಆಗ್ಬಿಡ್ತದೆ ರೀ. ಎಲ್ಲ ನನಗೆ ಅದ ಒಂದು ಸುಮ್ಮ ದೇವರೆಲ್ಲ ಚಂದ ಮಾಡ್ಬೇಕಿಲ್ಲ ಅಂದ್ರೆ ಒತ್ತಾಟೆ ಕುಂಡ ಮಣ್ಣು ಹಾಕಿ ಸಾಯಿಸ್ಬಿಡ್ಬೇಕು ಹಂಗೆ ಅನಿಸ್ತದೆ ನೋಡ್ರಿ ಫ್ರೆಂಡ್ಸ. ಎಷ್ಟು ಪಾಪಿಗಳು ಇರ್ತಾರೆ ಅವ್ರಿಗೆ ಯಾರಿಗೇನೂ ಆಗಲ್ಲ. ನಾ ಎಲ್ಲರಿಗೂ ಎಷ್ಟು ಚಂದ ಮಾಡ್ತೀನಲ್ರಿ, ಎಲ್ಲ ಒಗ್ಗಟ್ಟಾಗಿರ್ಬೇಕು, ಚಂದ ಇರಬೇಕು ಚಂದ ಇರ್ಬೇಕು ಚಂದ ಇರ್ಬೇಕು. ನನಗೆ ಇಟ್ಟಾಗ್ತದೆ ನೋಡಿ. ಹೊಚ್ಚಿಗಿಟ್ಟಿ ಯಾರಿಗೂ ಹೊಚ್ಚಿಗಿಟ್ಟಿ ಪಡಲ್ರಿ ನಾ, ಗೊತ್ತದ ರೀ. ನಮ್ದು ಇಡೀ ಖಾನ್ದಾನ್ ಗೊತ್ತ. ಬೇಕಾದ್ರೆ ಹೋಗಿ ನಮ್ಮ ಅತ್ತೆ ಮಾವನು ಕೇಳ್ಕೊರಿ, ನಮ್ಮ ನಾದ್ನೇದವ್ರಿಗೂ ಕೇಳ್ಕೊರಿ, ನಮ್ಮ ಮನೆ ಕಡೆಗೂ ಕೇಳ್ಕೊರಿ, ನನ್ನ ಗಂಡಗೂ ಕೇಳ್ಕೊರಿ, ನಾ ಎಂತಕ್ಕಿದ್ದೀನಿ ಅಂತ. ಎಲ್ಲರೂ ನಂಗೆ ಅದೇ ಅಂತ, ನಿಂಗೆ ಒಂದು ಜರ ಅಂಬಿಕಾ ಅಂಬಿಕಾ ಅಂತ ಬುಳು ಬುಳು ಮಾಡಿದ್ರೆ ನೀ ಏನಿಲ್ಲ ಪೂರಾ ಜೀವನೇ ಕೊಡ್ಲಕ್ಕೆ ರೆಡಿ ಆಗ್ಬಿಡ್ತೇವ್ರಿಗೆ ಅಂತ ಕೇಸಿ ನನ್ನ ಮಕ್ಳು ಮೊದಲು ಬೈತಾರೆ ರೀ ನನಗೆ. ನಾ ಎಲ್ಲರಿಗೆ ನೋಡ್ರಿ ಫ್ರೆಂಡ್ಸ ಹೆಲ್ಪ್ ಮಾಡ್ತೀನಿ. ನನಗೆ ಸಮಯ ಬಂದಾಗ ಯಾರು ಹೆಲ್ಪ್ ಮಾಡಲ್ಲ. ನಾ ಎಲ್ಲರಿಗೆ ಮಾಡಿ ನೋಡ್ರಿ, ನನ್ನ ಜೀವನೇ ತೆಗೆದು ಕೈಯಾಗ ಕೊಟ್ರೂ ಖುಷಿ ಆಗಲ್ಲ ನೋಡ್ರಿ ಮಂದಿ.
ಈಗ ನೋಡ್ರಿ ಮಷೀನಾಗ ಬಟ್ಟೆ ಹಾಕೀನಿ ನಾನು. ನೋಡ್ರಿ ಈಗ ಸ್ನಾನ ಮುಗಿಸ್ಕೊಂಡ್ ಬಂದ್ಬಿಟ್ಟೀನಿ. ಏನಂತಾರ ಮಿಕ್ಸರ್ ಚಂದ ಮಾಡಿಸ್ಕೊಂಡ್ ಬರ್ಬೇಕಂತಲ್ಲತ್ತೀನಿ, ಏನಾಗ್ತದೋ ಏನೋ ಗೊತ್ತಿಲ್ಲ. ಇಬ್ರು ಸಾಬರ್ ಬರಲಿ, ಇಬ್ರು ಸಾಬರ್ ಬಂದ್ಬಾಕ ಹೋಗ್ಬೇಕಂತಲ್ಲತ್ತೀನಿ. ಬಟ್ಟೆನೂ ಒಣಗ್ಯಾವ ಈಗ. ಆಯ್ತು, ಈಗ ಬಡ ಬಡ ಈಗ ದೇವ್ರಿಗೆ ದೀಪ ಹಚ್ಕೊಂಡ್ಬಿಡ್ತೀನಿ. ಆಮ್ಯಾಗ ಅವ್ರು ಬಂದಾಗ ಮಿಕ್ಸರ್ ರಿಪೇರಿ ಮಾಡ್ಸಕ್ಕೋತೀನಿ. ವಾಪಸ್ಸೇ ನೆಗಡಿ, ವಾಪಸ್ಸೇ ಹೆಂಗೆ ಅಂದ್ರೆ ಭೀ ನಾ ತಲೆ ಸ್ನಾನ ಮಾಡೋದು ಬಿಡಲ್ಲ, ಡಾಕ್ಟರ್ ನನಗೆ ಬೈಯೋದು ಬಿಡಲ್ಲ. ಸಂತೋಷ್ ಬರೋಕ್ಕಿಂತ ಪೆಲ್ಲ ನನ್ನ ತಲೆ ನಾ ಒಣಗ್ಸ್ಕೋಬೇಕಿಲ್ಲ ಅಂದ್ರೆ ಭಜನಿನೇ ಅದ ಅದು. ನೋಡ್ರಿ ಈಗ ನಾ ದೇವ್ರ ಪೂಜೆ ಮಾಡ್ಕೊಲತ್ತೀನಿ. ಚಿಕ್ಕು ಮಿಕ್ಕುನು ಬಂದಾರ ನೋಡ್ರಿ. ಈಗ ಏಳು ಆಲಕತ್ತ ಟೈಮ್. ತೋ ನೋಡ್ರಿ ದೇವ್ರಿಗೆಲ್ಲ ಚಂದನ ಒರ್ಸಿ ಮಾಡ್ಕೆಸೇನ್ರ ಎಲ್ಲ ಸ್ವಚ್ಛ ಮಾಡ್ಕೊಂಡು ನಾನೀಗ ಏನಿಲ್ಲ ಈಗ ದೀಪ ಹಚ್ಕೆಸೇನ್ರ ಆರತಿ ಮಾಡ್ಕೋಬೇಕು ನೋಡ್ರಿ. ಈಗ ಬೇರೆ ಇದು ತೊಗೊಂಡೇನಿ ಬ್ಲೌಸ್ ಪೀಸ, ಅದು ಹಳೇದಾಗಿತ್ತಲ್ರಿ, ಅದಕ್ಕೆ ಒಗ್ದು ಹಿಂಡಿ ಒಣಗ್ಸೋದು ನಡೆದಿತ್ತು.
ಮಮ್ಮಿ
ಈಗ ಇನ್ನೊಂದು ಬೇರೆ ತೊಗೊಂಡೇನಿ ಎರಡು ಹತ್ತಾವ ಅಂತ ಕೇಸಿನ.
ಮಮ್ಮಿ ಮಮ್ಮಿ, ನಾ ಇವ್ರಿಗೆ ನಮಸ್ಕಾರ.
ಏನಮ್ಮ ಹಿಂಗೆ ದೇವ್ರಿಗೆ ನಮಸ್ಕಾರ ಮಾಡು, ಯಾರು ಬೇಡ ಅಂತಾರೆ ದೇವ್ರಿಗೆ ನಮಸ್ಕಾರ ಮಾಡಕ್ಕೆ ಯಾರು ಬೇಡ ಅಂತಾರ.
ಈಗ ಬೇರೆ ಅರ್ಬಿ ಹಾಕತ್ತಳ ಅಲ್ಲಿ ಮ್ಯಾಲಿ ಮ್ಯಾಲಿ.
ಅದು ಅರ್ಬಿ ಚೇಂಜ್ ಮಾಡೀನಿ
ಏನು ಈಗ ಮಮ್ಮಿಗೆ ಪೂಜೆ ಮಾಡ್ಲತ್ತಾಳ.
ನೋಡ್ರಿ. ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ನಂಗೆ ಪೂಜೆ ಮಾಡಲಿಲ್ಲ ಅಂದ್ರೆ ನಂಗೆ ಸಮಾಧಾನ ಇಲ್ಲ. ಎಷ್ಟಾಗಿ ಲೇಟ್ ಆಗಲ್ಲಕ್ರಿ ಒಟ್ಟು ನಾ ಪೂಜೆ ನಾ ಮಾಡ್ತೀನಿ. ನನ್ನ ಕೈಲಿ ಆಗಲಿಲ್ಲ ಅಂದ್ರೆ ಭೀ ನಾ ಪಾರ್ಗೊಳ್ ಕೈ ನಿಂತೆ ಮಾಡಿಸೇ ಮಾಡಿಸ್ತೀನಿ ನೋಡ್ರಿ. ನಾ ಎಲ್ಲರಿಗೆ ತಾಯಿ ಎಲ್ಲಮ್ಮ ಒಳ್ಳೇದು ಮಾಡಲಿ, ಜೀವನದಾಗ ಏನೆಲ್ಲ ಕಷ್ಟಗಳು ಬಂದವ ನಮ್ಮದು ನಿಮ್ಮದು ಎಲ್ಲರದು ದೂರ ಮಾಡಲಿ. ಈಗ ನೋಡ್ರಿ ನನ್ನ ಪೂಜಾದು ಎಲ್ಲ ಐತಿ. ಈಗ ನೋಡ್ರಿ ನಮ್ಮ ಇಕ್ಕಣನು ಬಂದ್ಬಿಟ್ಟನ. ನನಗೆ ನೋಡ್ರಿ ಈಗ ಬೆವರು ಹೆಂಗೆ ಹೊಂಟದ್ರಿ ಈಗ. ಅವಾಗೇನು ದಸ್ತು ತಮ್ಮಮ್ಮ ಅವಾಗೇನು ಹಿಡ್ದು ಒರ್ಸ್ಕೋದೆ ಒರ್ಸ್ಕೊಲತ್ತೀನಿ ನೋಡ್ರಿ ನಾ. ಅವ ಎಲ್ಲ ಅಣ್ಣ ಚಿಕ್ಕಣ್ಣ ಹಾಂ ಯಾವಾಗ
ಹೊಂಟ ಹೊಂಟನ. ನಮ್ಮ ಮಮ್ಮಿಗೆ ಏನೋ ಮಾಡತ್ತೀಳ, ಏನ್ ಮಾಡ್ತೀರಿ ಮಮ್ಮಿ?
ಶಾವ್ಗೆ ಮಾಡಕತ್ತಿದ್ದ.
ಆ ಶಾಂಗಿ ಮಾಡ್ಲತ್ತೀಳ ಮಮ್ಮಿ. ಅದುಲ ಆನೆ ಅದ ಆಮೇಲೆ ಹಾಕ್ಯಾಳ ಶಾಂಗಿಗಳದ ಅದು.
ಯಾಕೆ ಯಾಕೆ ಸುಟ್ಟತ್ ಹೇಳಿ ಯಾಕೆ ಫೋನ್ ಮಾಡಿರು
ಪಾಪ ಅಥವಾ ಏನ್ ಪಾಪ ಮ್ಯಾಗ ಬರ್ಬೇಕೇನೋ ಮತ್ತ ನೀನೇ ಮಾತಾಡ್ಲತ್ತಿದಿ.
ನೋಡಿ ನಿಮ್ಮ ಪಪ್ಪ ಫೋ ತೊಂಬತ್ತು ನಿಮ್ಮ ಪಪ್ಪ ಫೋನ್ ಮಾಡಿರ ನೆನಪೇ ಹರಿನ್ ದೋಸ್ತು. ಇದು ಇಟ್ಟು ಕೇಸಿನ ಆ ಕಡೆ ಹೋಗಿ ಬನ್ನಿ ನಾ ನಾನು ನೆನಪೇ ಹರೀನ್ರಿ ಇದಕ್ಕೆ ಇಟ್ಟಿನಂತ ಕೇಸಿನ. ನಮ್ಮ ಸಾಬರ್ ಫೋನ್ ಮಾಡಿರು.
ಗಾಯ್ಸ್, ಈಗ ಮಮ್ಮಿಗೆ
ಈಗ ವಾಪಸ್ ಮತ್ತೊಂದು ಜರ ಉರಿಲಿಕತ್ತಿ ನೋಡ್ರಿ. ಇದಕ್ಕೆ ತುಪ್ಪ ಹಾಕೇಸಿನ.
ಹ್ಮ್ ಇನ್ನು ಗಾಯ್ಸ್, ಈಗ ಮಮ್ಮಿಗೆ ಇದು ಚಾಟ್ನಿ ಗರಂ ಮಾಡತ್ತಾಳ.
ಅದ್ರಾಗ ಇನ್ನೊಂದಿಟ್ಟು ಸಕ್ಕರೆ ಹಾಕಿ.
ಹ್ಮ್
ಸೊ ಇದು ಸುಮ್ಮನೆ ಯಾಕೆ ಹಾಳು ಮಾಡಬೇಕು? ಏನಾರೇ ಮಾಡಿ ತಿನ್ಬೇಕಿಲ್ಲ ಅದ್ರಾಗ. ನಾವು ಮೊದಲೇ ದುಡ್ಕೊಂಡು ತಿನ್ನೋರಿದ್ದು, ನಾವೇನು ವಿ ಐ ಪಿಗಳು ಇಲ್ರಿ ಫ್ರೆಂಡ್ಸ. ಸೊ ಇಲ್ಲಿ ನೋಡಿ, ಈಗ ಇದಕ್ಕೆ ತುಪ್ಪ ಹಾಕಿ ಚಂದ ಫ್ರೈ ಮಾಡ್ಕೊಂಡು ನೋಡಿ.
ಮಮ್ಮಿ ಮಾಡ್ದೈತೇನ?
ಅದು ಪಾಕ ಇದು ಅಲ್ಲತ್ತದ, ಕುದಿಲಿತ್ತದ. ಇವು ಮಷೀನಾಗ ಬಟ್ಟೆ ಒಗ್ದಿ ನೋಡಿ, ಎರಡು ಬಗೆ ಟ್ರಿಪ್ಪ.
ಹ್ಮ್
ಅದು ಇವಿಸ್ರೀಗ ಹೊರಗೆ ಹೋಗಿ ಒಣಗಿಸ್ಬರಾಮಿ ಪೆಲ್ಲ ಅದ್ರಾಗ ಪಾಕ ಹಾಕೊಂಡು ಶಾವ್ಗಿದಾಗ.
ಈಗ ನಮ್ಮ ಮಮ್ಮಿಗೆ ಪಾಕ ಹಾಕ ಹಾಕ್ಲತ್ತಾಳ.
ಹ್ಞೂ ಇನ್ನೊಂದಿಷ್ಟು ಸಕ್ಕರೆ ಅದ. ಇದಕ್ಕೀಗ ಚಂದ ಮಿಕ್ಸ್ ಮಾಡಾಮಿ. ಹೋಗಿ ಬಟ್ಟೆ ಒಣಗಿಸ್ಬರಾಮ ಬಾ ಹೋಗಿ.
ಹ್ಮ್ ಹ್ಮ್
ನೋಡಿ ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಒಣಗಿಸ್ಲತ್ತಾಳ.
ನಿಮ್ಮ ಸಾಲಿ ಬಟ್ಟೆ ಕಡೆ ಸಪ್ರೇಟಿ ಹಾಕ್ಲಕತ್ತೀನಿ. ಉಳ್ಕಿದ್ ನೋಡ್ಕಲ್ಲವ.
ಹಾಂ, ಕಡವ ನೋಡ್ರಿ ಉಳ್ಕಿ.
ಉಳ್ಕಿದ್ ಬಟ್ಟೆ ಈ ಕಡವ, ಇವಕ್ಕೆಲ್ಲ ಬಡ ಬಡ ಹಾಕ್ಲಾಮ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಸವಯ್ಯ ಮಾಡಾಳ, ಸವಯ್ಯ.
ಹ್ಞೂ ಶಾವ್ಗೆ ಮಾಡಿ ನೋಡ್ರಿ ಫ್ರೆಂಡ್ಸ.
ಶಾವ್ಗೆ ಶಾವಯ್ಯ ಸವಯ್ಯ.
ಹ್ಞೂ ನಮ್ಮ ಚಿಕ್ಕು ಮಿಕ್ಕುಗ ಈವ್ನಿಂಗ್ ಸ್ನ್ಯಾಕ್ಸ್ ರೀ ಇದು. ನೋಡ್ರಿ, ಈಗ ಶಾವ್ಗೆ ರೆಡಿ ಆಯಿತು. ಬರ್ರಿ ಈಗ ಮಸ್ತನತ್ತ ಈಗ ಒಂದು ಸ್ವಲ್ಪ ಶಾವ್ಗೆ ತಿನ್ನಮಂತ ಎಲ್ಲರು.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಪುದೀನ ಕಟ್ ಮಾಡಿ ಕೇಳಲತ್ತಾಳ ಬ್ಯಾಕಪ್ ಸಲುವಾಗಿ.
ಅಡುಗೆ ಮಾಡ್ಬೇಕ್ರಿ ನಾನು ಈಗೆಲ್ಲ ಸೋಸ್ಕೊಂಡು. ಈಗ ನೀವು ಓದ್ಕೋತ ಕುಂದರ್ರಿ, ಯಾಕಂದ್ರೆ ಪಪ್ಪ ಲೇಟಾಗೆ ಬರ್ತಾರೆ ಅಲ್ಲಿ, ನಾವು ಲೇಟಾಗೆ ಉಣ್ತೀವಿ. ಅದಕ್ಕೆ ಇವರು ಟ್ಯೂಷನಿಂದ ಬಂದ್ಬೇಕು, ಇವ್ರಿಗೆ ಏನಾರ ಸಣ್ಣ ಪುಟ್ಟ ತಿನ್ಸ್ ಕೇಸಿನ ಕುಂದರ್ಸ್ಬಿಡ್ತೇನೆ. ಉಣು ಅಂದ್ರೆ ಉಣಲ್ಲ, ಪಪ್ಪ ಬಂದಾಗೆ ಉಣ್ತೀನಿ ಅಂತ ನಾರೇ ಏನು ಮಾಡಲಿ, ಹೌದಿಲ್ಲ?
ನೋಡಿ ಗಾಯ್ಸ್, ಈಗ ಮಮ್ಮಿ ಇಲ್ಲಿ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಕಟ್ ಮಾಡ್ಲತ್ತಾಳ.
ಹ್ಞೂ ಪುದೀನ ಕೊತ್ತಂಬರಿನೂ ಸೋಸ್ಕೊಂಡ್ರಿ, ಮತ್ತು ಅದ್ರ ಮೆಣಸಿನ್ಕಾಯಿನೂ ಸೋಸ್ಕೊಂಡ್ರೆ ಉಳ್ಳಾಗಡ್ಡಿ ಟೊಮೆಟೊ ಶುಂಠಿಕಾಯಿನೂ ಕಟ್ ಮಾಡಿ ಫ್ರಿಜ್ನಾಗ ಇಟ್ಬಿಡ್ತೀನಿ. ಹಾತು ಹಾತು ಕಟ್ ಮಾಡ್ಕೊಬಿಟ್ಟೆ. ಈಗ ಜಲ್ದಿ ಜಲ್ದಿ ಏನು ಮಾಡ್ತೀನಿ, ಒಂದು ಕಡೆಗೆ ಅನ್ನಕ್ಕೆ ಇಡ್ತೀನಿ, ಒಂದು ಕಡೆ ಪಲ್ಯ ಇಟ್ಟು ಈಗ ನಾಷ್ಟ ಮಾಡಿದವ್ರು ನಾವು ಹೋಗ್ಲಿ, ನಾವು ಈಗ ಭಾಂಡ ತೊಳ್ಕೊತೀನಿ.
ನೋಡ್ರಿ, ಈಗ ನಾವ ಮಿಕ್ಸರ್ ಚಂದ ಮಾಡಿಸ್ಲಕ್ ಹೋಲತ್ತೀವಿ. ಎರಡ್ ಜಾಗದಾಗ ಹೋಗಿ, ಹಾ, ಎರಡ್ ಜಾಗದಾಗ ಹೋಗ್ಬೇಕು.
ದುಕಾನ್ದಾಗ ಹೋಗಿದ್ವಿ, ಅಲ್ಲಿ ಇಲ್ಲೇ ಎರಡು ಜಾಗದಾಗ,
ಆ ಕಡೆ ಇಲ್ಲಿ.
ಇನ್ನೊಂದು ಜಾಗದಾಗ ಬಂದೀವಿ.
ಹ್ಮ್
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ರಾಕಿ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತಾವ ಈಗ. ಹ್ಮ್ ಹ್ಮ್
ತಗೊಂಡ್ ಒಮ್ಮೆ
ಹಾ, ತಗೋಬೇಕಪ್ಪ, ನಾವು ಬಿ ತಗೋಬೇಕು. ಇವು ಭಾಬಿ ರಾಕಿಗಳವ ನೋಡ್ರಿ ಫ್ರೆಂಡ್ಸ್ ಇವೆಲ್ಲ ಈಗ.
ಅಂತ ಒಂದ್ ಇಲ್ಲಿ ಇದು ರಕ್ಷಾಬಂಧನ ಸಲುವಾಗಿ ಇಲ್ಲಿ ಕೇಕ್ಸ್ ಬಿ ಅವ, ಇಲ್ಲಿ ಚಾಕ್ಲೇಟ್ಸ್ ಬಿ ಅವ ನೋಡ್ರಿ.
ನೀ ಏನ್ ತೊಗೊಂಡಿ ಚಿಕ್ಕ?
ಸ್ಟ್ರಾಬೆರಿ ಚಾಕ್ಲೇಟ್
ನೀ ಏನು ಉಸ್ಕೋ ಹೇಗಿದೆ ಇದು? ಹಾ, ಹ್ಮ್ ತಗೋ. ಹೆಂಗದ ಟೇಸ್ಟ್? ಹೆಂಗದ?
ಸ್ಟ್ರಾಬೆರಿ ಫ್ಲೇವರ್ ಅದ.
ಚಂದದ ಚಂದದ ಐಸ್ ಕ್ರೀಮ್ ಎಲ್ಲೋದನವ ಮಿಕ್ಕು ಕಾಣಿಸಲಿ ಹೇಗೆ ಹೆಂಗದ?
ಎಲ್ಲಿದೆ?
ಐಸ್ಕ್ರೀಮ್ ಇಲ್ಲ, ಸಾಫ್ಟಿ.
ಹ್ಞೂ, ಏನೋ ಸಾಫ್ಟ್ ಇರೋ ಏನೋ ಒಂದು ತಿನ್ರಿ ಇಬ್ರು ಆರಾಮ್ಸೆ. ಇಲ್ಲಿ ನೋಡಿ ರಾಖಿ ಎಷ್ಟ್ ಚಂದ ಅವ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಬಿ ಚಂದ ಅವ ಇಲ್ರಿ ರಾಖಿ. ಇಬ್ರು ಮತ್ತೀಗ ಬುಕ್ ಸ್ಟಾಲಿಗೆ ಬಂದಾರ ನೋಡ್ರಿ ಈಗ. ಮತ್ತೀಗ ಏನೇನು ತೋತಾರ,
यूटी के लिए ना रूलर शीट लेनी है।
ಏನ್ ಬೇಕಾಗಿ ತಗೋರ್ ಮಮ್ಮ.
शीट का रूलर शीट की पैकेट का कितना है? पैकेट ना रूलर शीट रूलर शीट होती है। ಫ್ರೆಂಡ್ಸ್, ಮಮ್ಮಿ ಹಾಲು ತಗೊಳತ್ತಾಳ.
पता है, यहाँ से तो मिल जाएगा।
ನೋಡ್ರಿ, ನಾ ಈಗ ಕೊಬ್ಬರಿ ಉರ್ಲಿತೀನಿ. ಇಟ್ಟು ಹೊಗಿ ಹೊಗಿ ಆಗ್ಯದ್ರಿ ಈಗ ಪೂರ. ಈಗ ಮನಿಗಳು ಪೂರ ಈಗ ಹೊಗಿ ಆಗ್ಯಾವ ನೋಡ್ರಿ ಈಗ ನಮ್ಮೂರು. ಈ ಕಡೆ ಎಲ್ಲ ಎತ್ತಿಟ್ಟಿಟ್ಬಿಡಿ ನಾನು. ಫುಲ್ ಸ್ಮೆಲ್ ಹೊಂಟದಂತೆ. ಎರಡು ಕಿಟಕಿನೇ ಓಪನ್ ಮಾಡೀನಿ, ಹಚ್ಚಕ್ಕಿಂದ ಇಚ್ಚಕ್ಕಿಂದ ಎರಡು. ಈಗ ನಾವು ನೋಡ್ರಿ ಈಗ ಸಾಮಾನು ತೊಗೊಂಡ್ ಕೇಸೇನ್ರಿ ಇವೆಲ್ಲ ಚಂದ ಮಾಡಿಸ್ಕೊಂಡ್ ಕೇಸೇನ್ರ ಬಂದ್ಬಿಟ್ಟೇವ್ರಿ ನಾವು. ಮತ್ತಂದ್ರೆ ನೋಡ್ರಿ ಈಗ ಇಬ್ರು ಸಾಬಾರ್ ಇಲ್ಲಿಗೆ ಓದ್ಕೋತ ಕುಂತಾರ. ಈಗ ಚಿಕ್ಕು ಮಿಕ್ಕು ನೀವು ಚಂದ ಓದ್ಕೋತ ಕುಂತಾರ. ಏನು ಹೇಳ್ತೀನಿ, ಪಪ್ಪ ಬರೋ ಟೈಮ್ನೂ ಆಗ್ಬಿಟ್ಟದಾಗ ನಾ ಜಲ್ದಿ ಅಡುಗೆ ಮಾಡ್ತೀನಿ. ಎರಡು ತಾಸು ಹೋದೇವ್ರಿ ನಾವು ಪಿರಿ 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 ಅದು ಮಿಕ್ಸರ್ ಕಾಲಾಗ ಹೋದೇವ್ರಿ. ತಲೆ ಖರಾಬ್. ಮಿಕ್ಸರ್ ಸಲುವಾಗಿ ಹೋಗಿದ್ವಿ, ಏನೆಲ್ಲ ತೊಗೊಂಡಿವಿ, ಏನೇನು ತಿಂದು ಏನೇನು ತೊಗೊಂಡು ಬಂದೀವಿ ನೋಡ್ರಿ ನಾವು.
ಮಿಕ್ಸರ್ ತರುವ ಹೋಗಿವಿ, ಏನೇನ್ ತೊಗೊಂಡ್ ಬಂದೀವಿ ನೋಡಿ. ನೋಡಿ ಫ್ರೆಂಡ್ಸ್, ಶೀಟ್ ತಂದೀವಿ,
ಹ್ಞೂ, ಶೀಟ್ ತೊಗೊಂಬಂದೀವಿ ಅದ್ರಾಕ.
ಫ್ರೂಟ್ ತಂದೀವಿ.
ಮತ್ತಂದ್ರೆ ನಾಸ್ಪತಿ, ಹಾಲ, ಮೊಸರ, ರಾಖಿ ತೊಗೊಂಬಂದಿನಿ. ಇದು ಮಿಕ್ಸರ್ ಡಬ್ಬಿ ಅದ ಅಲ್ರಿ ನೋಡ್ರಿ, ವಾಪಸ್ ತೊಗೊಂಡ್ ಕೇಸಿಂದ್ರ ಬಂದೀವಿ ನೋಡ್ರಿ ಫ್ರೆಂಡ್ಸ್ ನಾವೀಗ.
ನೋಡಿ ಫ್ರೆಂಡ್ಸ್, ಪಪ್ಪ ಬಂದಾರ.
ರಾಕೆಟ್
<laughs> ಒಂದ್ ಲಕ್ಷ.
ನೋಡ್ರಿ ಫ್ರೆಂಡ್ಸ್, ಈಗ ನಾ ಬಡ ಬಡ ಈಗ ಅಡುಗೆ ಮಾಡ್ಕೊಲತ್ತೀನಿ. ಈಗ ಎಣ್ಣೆನೂ ಗರಂ ಆಗ್ಯದ, ನಾನು ನಿಮಗೆ ಮಾಡಿ ಸಿಗ್ತೀನಿ. ನೋಡ್ರಿ ಈಗ ಪಲ್ಯ ಮಾಡ್ಕೊಲತ್ತೀನಿ ನಾನು. ಈಗ ನೋಡ್ರಿ ಈಗ ಚಿಟ್ಟಿ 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 ಮಳೆ ಹೊಂಟತ್ ನೋಡ್ರಿ ಈಗ ಹೊಳ್ಳಿಗ.
ಮಾಡಂದ್ರೆ ಮಾಡಾಕ್ಯದ. ಬಟ್ಟೆ ಹಾಕಿವ್ರಿ ಹೊರಗೆ, ಅವು ಬಟ್ಟೆನೂ ತಕೊಂಬರ್ಬೇಕು ಈಗ ಹೋಗ್ಕೆಸಿನ. ಮತ್ತು ಹೊಳ್ಳಿಗೆ ಈಸ್ ಭಾಂಡೆ ಅದು ನೋಡ್ರಿ ಈಗ ಮಾಡೋದೇ ಮಾಡೋದು. ನೋಡಿರಿ ಫ್ರೆಂಡ್ಸ, ನಾನು ರಾಕಿನೂ ತೊಗೊಂಬಂದೀನಿ ನೋಡ್ರಿ. ನಮ್ಮ ನಾದ್ನಿದವ್ರ ಪಾಲಿನೂ ತಂದೀನಿ ರೀ, ನನ್ನ ಪಾಲಿ ಇದು ತೊಗೊಂಡು ಬಂದೀನಿ ನೋಡ್ರಿ ಫ್ರೆಂಡ್ಸ, ಚಿಕ್ಕು ಮಿಕ್ಕುಗೋಸ್ಕರ. ಯಾಕಂದ್ರೆ ನಾ ಯಾವಾಗ ಭೀ ಚಿಕ್ಕು ಮಿಕ್ಕು ನಾನು ರಾಖಿ ಕಟ್ತೀನಲ್ಲ, ಸೊ ಅದಕ್ಕೋಸ್ಕರ. ತೋ ಚಿಕ್ಕುದು, ಮಿಕ್ಕುದು, ಸಂತೋಷ್ದು, ಮತ್ತಿನ್ನು ಯಾರ್ಯಾರ ಕಟ್ಟೋದಿದ್ರೆ ಕಟ್ಟಿದೆವು, ಇಲ್ಲಾಂದ್ರೆ ಇಲ್ಲ. ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ತೊಗೊಂಡು ಬಂದೀನಿ. ಸಣ್ಣವರಿದ್ದಾಗ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇವು ರಾಖಿಗಳು ನಂಬಲ್ಲಿ ಭಾಳ ನಡೀತಿ, ನಿಮಗೆಲ್ಲ ಗೊತ್ತದಲ್ರಿ. ತೋ ನನಗೆ ಇವು ಸಿಕ್ಕು ಅಪರೂಪಕ್ಕೆ ಸಿಕ್ಕಂಗೆ ಐತೆ ನೋಡ್ರಿ ಫ್ರೆಂಡ್ಸ್. ತೋ ನಾ ತೊಗೊಂಡು ಬಂದೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಐತೆ ನನಗೆ. ಹಳೆ ನೆನಪುಗಳು ಅಂತಾರಲ್ರಿ, ಇವು ಎಕ್ದಮ್ ತಾಜಾ ಆದಂಗೆ ಅದು ನೋಡ್ರಿ ಫ್ರೆಂಡ್ಸ. ಇವರೇ ಸಿಗ್ತವೆ ಬಿಡ್ರಿ, ಇವನು ಸಿಗ್ತಾವ. ಇವು ಭಾಬಿ ರಾಖಿಗಳು ಅವ ರೀ. ತೋ ಇವೆರಡು ತೊಗೊಂಡಿನಿ, ಮತ್ತು ಇವೇಸ್ ರಾಖಿ ತೊಗೊಂಡಿನಿ, ಮತ್ತು ಈ ಕ್ಯೂಟ್ ಕ್ಯೂಟ್ ರಾಖಿಗಳ್ನು ತೊಗೊಂಡಿನಿ ನೋಡ್ರಿ ಫ್ರೆಂಡ್ಸ್. ಇವು ಯಾರ್ಯಾರು ಫೇವ್ರೇಟ್ ಅವ ಹೇಳ್ರಿ. ಸಣ್ಣವರಿದ್ದಾಗ ಸ್ಪಂಜಿನ ಸಿಗ್ತೀವಿ ನೋಡ್ರಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ.
ಹ್ಞೂ
ಹ್ಮ್ ಉಬ್ಲತ್ತದ ನೋಡಿ.
ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಐತೆ ನೋಡ್ರಿ. ಈಗ ಬರ್ರಿ ಊಟ ಮಾಡಾಮಿ. ಪಲ್ಯ ನೋಡ್ರಿ ಈಗ ಹ್ಯಾಂಗೆ ಕುದಿಲಿಕತ್ತದ, ಎಕ್ದಮ್ ಕತ್ತತ್ತ. ಮತ್ತಂದ್ರೆ ನೋಡ್ರಿ ರೈಸ, ಮತ್ತಂದ್ರೆ ಬ್ಯಾಳಿ ಸಾರು, ಮತ್ತಂದ್ರೆ ಸೌತಿಕಾಯಿ, ನಿಂಬಿಕಾಯಿ, ಉಳ್ಳಾಗಡ್ಡಿನೂ ತೊಗೊಂಡಿನಿ, ಮತ್ತು ಬಿಸಿ ಫುಲ್ಕೆನೂ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ಇದು ನಮ್ಮದು ಊಟ ಅದ ನೋಡ್ರಿ. ಬರ್ರಿ ಈಗ ಊಟ ಮಾಡಮ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ್, ಈಗ ನಮ್ದು ಊಟ ಐತಿ, ಈಗ ಎಲ್ಲ ಐತಿ. ಈಗ ಶಿಸ್ತನ ಬರೀ ಮಕ್ಕೋಬೇಕು ನೋಡ್ರಿ ಫ್ರೆಂಡ್ಸ.
ಹ್ಮ್ ಹ್ಮ್
ಸಂತೋಷ, ಎಷ್ಟು ತಲೆ ಬ್ಯಾನಿ ಅಲ್ಲತ್ತದ ನೀನು?
ನಿದ್ದೆ ಹೊಡೆದಿಲ್ಲ ನಂಗೆ.
ಇಲ್ಲ, ಬೇರೆ ತಲೆ ಬ್ಯಾನಿಗಳು ಎಷ್ಟು ಅಲ್ಲತ್ತಾವ ಅದು?
ಬಾ.
ಹಾಂ, ಸಾವ್ಕಾಸ ಅವನಿಗೂ ಕೆಮ್ಮ ನೆಗಡಿ ಆಗ್ಯದ ನೋಡ್ರಿ. ಹ್ಞೂ, ಏನವ ಬೇರೆ ತಲೆ ಬ್ಯಾನಿಗಳು ಎಷ್ಟಾಗ್ಯಾವ?
ಮನಾರವ.
ಮನಾರವಲ್ಲ. ಇಷ್ಟು ಸಾಕಾಗ್ಯದ್ರಿ ಫ್ರೆಂಡ್ಸ್. ಖರೆ ಖರೆ ಹೇಳ್ಬೇಕಂದ್ರೆ ಲಿಟ್ರಲಿ ಎಲ್ಲರಿಗೂ ತಲೆ ಬ್ಯಾನಿ ಆಗ್ಲತ್ತದ ನೋಡ್ರಿ ಮನ್ಯಾಗ ಇನ್ನೂ ಆ ಕಡೆ ಅಂತ ಕೇಸಿನ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಐತೆ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ತಿಳ್ಕೊಂಡು ಕೇಸಿಂದ್ರ ಬದಾಗ ಬಾಮ್ರಿ ನಾಲ್ಕು ದಿನ ಜೀವನದ ಅಂತ ತಿಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ. ನಾವು ನಿಮ್ಮವರು, ನೀವು ನಮ್ಮವರು.
ನಮ್ಮ.